ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಎಂಟನೆಯ ಮಂತ್ರವನ್ನು ಗಮನಿಸೋಣ. ತ್ರಿಷದ್ಧಾಮ ಎಂಬ ಈ ಮಂತ್ರದ ಋಷಿ ಸರ್ಪರಾಜ್ಞಿಯಾದ ಕದ್ರು, ಅಗ್ನಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಆ ಅಗ್ನಿಯು ಮತ್ತು ಹೇಗಿರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
त्रिंगुंशद्धाम विराजति वाक्पतङ्गाय धीयते।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ತ್ರಿಂಶತ್ ಮೂವತ್ತು, ಪೃಥಿವಿ ಮುಂತಾದ ಮೂವತ್ತ ಮೂರು ಪದಾರ್ಥಗಳು ಅಂದರೆ ಧಾಮಗಳು, ವಸು ಮೊದಲಾದ ದೇವತೆಗಳನ್ನು ಹೇಳುವಾಗ ಇವು ಉಕ್ತವಾಗಿವೆ. ಆ ಪೈಕಿ ಅಂತರಿಕ್ಷ, ಆದಿತ್ಯ, ಅಗ್ನಿ ಈ ಮೂರನ್ನು ಬಿಟ್ಟು ಉಳಿದವು ಮೂವತ್ತು ಧಾಮಗಳು. ಧಾಮ ಅಂದರೆ ಸ್ಥಾನಗಳನ್ನು ವಿರಾಜತಿ ಅಗ್ ಅಗ್ನಿಯು ಪ್ರಕಾಶಗೊಳಿಸುತ್ತದೆ. ವಾಕ್ ವಾಣಿಯು ಪತಂಗಾಯ ಚಲನೆ ಮತ್ತು ಚಾಲನೆ ಗುಣಗಳಿಂದ ಕೂಡಿ ಪ್ರಕಾಶಯುಕ್ತವಾದ ಅಗ್ನಿಗಾಗಿ ಧೀಯತೆ ವಿದ್ವಾಂಸರಿಂದ ಧಾರಣೆ ಮಾಡಲ್ಪಡಬೇಕು. ಪ್ರತಿವಸ್ತೋಹೋ ಪ್ರತಿದಿನವೂ ಅಹ ಸಂಯಮದಿಂದ ದ್ಯುಭಿಹಿ ಪ್ರಕಾಶ ಮುಂತಾದ ವಿಶೇಷ ಗುಣಗಳಿಂದ ಕೂಡಿದ ಅಗ್ನಿಯು ಧಾರಣೆ ಮಾಡಲ್ಪಡಬೇಕು. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಪ್ರಾಣವಾಯುವಿನಿಂದ ಕೂಡಿ ಶರೀರದಲ್ಲಿರುವ ವಿದ್ಯುತ್ ಎಂದು ಹೆಸರುಳ್ಳ ಅಗ್ನಿಯು ಸದಾ ವಾಣಿಯನ್ನು ಪ್ರಕಾಶಪಡಿಸುತ್ತದೆ. ಅಂತಹ ವಾಣಿಯ ಗುಣಗಳನ್ನು ಪ್ರಕಾಶಪಡಿಸುವುದಕ್ಕಾಗಿ ವಿದ್ವಾಂಸರು ನಿತ್ಯವೂ ಅಂತಹ ವಾಣಿಯನ್ನು ಉಪದೇಶ ಮಾಡಬೇಕು ಮತ್ತು ಶ್ರವಣ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.